Adhya newsಗೆ ಸ್ವಾಗತ. ಶಿಕ್ಷಕರು ದೇಶದ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದ್ದು, ಮಕ್ಕಳಿಗೆ ಪರಿಣಾಮಕಾರಿಯಾದ ಬೋಧನೆಯನ್ನು ಮಾಡಬೇಕು ಎಂದು ಬಳ್ಳಾರಿ ವಿಶ್ವವಿದ್ಯಾಲಯದ ಉಪಕುಲಸಚಿವ ಮತ್ತು ಚನ್ನಗಿರಿ ತಾಲೂಕಿನ ನೋಡಲ್ ಕಾರ್ಯದರ್ಶಿ ರುದ್ರೇಶ್ ಹೇಳಿದರು. ಶುಕ್ರವಾರ ಪಟ್ಟಣದ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿಯಲ್ಲಿ ನಲಿಕಲಿ ಯೋಜನೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹಮ್ಮಿಕೊಳ್ಳಲಾಗಿದ್ದ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಇಒ ಜಯಪ್ಪ ಮತ್ತು ಬಿಆರ್ಸಿ ಡಾಕ್ಟರ್ ಶಂಕರಪ್ಪ ಹಾಗೂ ತಹಶೀಲ್ದಾರ್ ಶಂಕರಪ್ಪ, ಅಕ್ಷರದಾಸೋಹ ಸಹಾಯಕ ನಿರ್ದೇಶಕ ಹಾಲಸಿದ್ದಪ್ಪ, ಮುಖ್ಯೋಪಾಧ್ಯಾಯ ಕಾಂತರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಓದ್ ಬಿಸಾಕ್ತಾ ಇದ್ವಿ ನಾವು. KAS exam ಎಷ್ಟು ಈಸಿ ಪಾಸ್ ಮಾಡಿದ್ವಿ ಅಂದ್ರೆ, ನಾವು ಯಾವ ಟ್ಯೂಷನ್ಗೆ ಹೋಗಿಲ್ಲ, ಯಾರನ್ನೂ ಹೇಳಿಸ್ಕೊಂಡಿಲ್ಲ. ನಾವು ಓದೋದು ಸಹ ನಮ್ಗೆ ಹ್ಯಾಬಿಟ್ ಏನು ಅಂದರೆ ಓದೋದು, ಸುಮ್ಮನೆ ಓದೋದು. ಆ ಓದಿ ಓದಿ ಅಭ್ಯಾಸ ಇತ್ತು, ಕೂತ್ ಬರೆದ್ವಿ, ಎಂಟ್ರೆನ್ಸ್ ಪಾಸ್ ಆಯ್ತು, ಮೇನ್ ಎಕ್ಸಾಮ್ ಬರೆದು ಬಂದ್ವಿ, ಪಾಸ್ ಆಯ್ತು, ಬಂದ್ವಿ ಸರ್. ಮತ್ತೇನು ಅದಕ್ಕೆ ವಿಶೇಷವಾದ ತರಬೇತಿ ಬೆಂಗಳೂರು, ಮೈಸೂರು, ಹೈದರಾಬಾದ್ ಎಲ್ಲೂ ಹೋಗಿಲ್ಲ. ಇಲ್ಲೇ ನಮ್ಮೂರು ಪಕ್ಕ ಕೊಡಗವಳ್ಳಿ ಅಂತ ಚಿಕ್ಕಜಾಜೂರ ಹತ್ರ ಆರಾಮಾಗಿ ತೋಟದ ಕೆಲಸ ಮಾಡ್ಕೊಂಡು ಹೋಗಿ ಬರೆದು ಬಂದು ಆರಾಮಾಗಿ 11ನೇ ರ್ಯಾಂಕ್ ತೊಗೊಂಡ್ವಿ ನಾವು. ಮತ್ತು ಯಾಕಂದ್ರೆ ಮಂಡಕ್ಕಿ ತಿಂದ್ವಿ, ಮಿರ್ಚಿ ತಿಂದ್ವಿ, ಅದು ಮಸಾಕದಕ್ಕಿಂತ ಮುಂಚೆ ಒಂದ್ಸರಿ ಓದಿ ಬಿಸಾಕ್ವಿ. ಆ ಡಸ್ಟ್ಬಿನಿಗೆ ಹಾಕೋದು 10 ಪದ ಸಿಗ್ತಾವ, ಅದ್ರಾಗ ಏನೋ ನಾಲೆಡ್ಜ್ ಇರ್ತದ ಇಷ್ಟೇ. ಅದಕ್ಕೆ ನೀವು ಮಕ್ಕಳನ್ನ ಒಂದು ರೀತಿ ತಯಾರು ಮಾಡುವಾಗ ಚೆನ್ನಾಗಿ ಓದುವಿಕೆ ಒಳಗಡೆ ಅವ್ರ ತಂದೆ ತಾಯಿಗಳಿಗೆ ಹೇಳ್ಬೇಕು. ನೀವು ಓದುವಿಕೆ ಒಳಗಡೆನೆ ತೊಡಗಿಸುವಂಥ ಪ್ರಕ್ರಿಯೆ ಒಳಗಡೆ ಆದರೆ ಮಾತ್ರ ಅವು ಚಂಡಿತವು. ಆಮೇಲೆ ಅದ್ರ ಮೇಲೆ ವಿಮರ್ಶೆಗಳು, ಚರ್ಚೆಗಳು ಮಾತಾಡ್ಕೊಂತ ಅದ್ರ ಬಗ್ಗೆ ನನಗೆ ಹೇಳಿದೆ, ಆರ್ಟಿಕಲ್ 16 ಬಗ್ಗೆ ಮಾತಾಡ್ತಾ ಇದ್ದೆ, ಮೀಸಲಾತಿ ಬಗ್ಗೆ ಹೇಳ್ತಿದ್ದದು. ಎಷ್ಟು ಆಯೋಗಗಳಾಗಿದೆ ಮೀಸಲಾತಿ ಬಗ್ಗೆ, ಎಷ್ಟು ಹೈಕೋರ್ಟ್ ತೀರ್ಪುಗಳಾಗಿದ್ದಾವೆ, ಎಷ್ಟು ಸುಪ್ರೀಂ ಕೋರ್ಟ್ ತೀರ್ಪುಗಳಾಗಿದ್ದಾವೆ, ರೂರಲ್ ಮೀಸಲಾತಿ ಬಗ್ಗೆ ಏನು ತೀರ್ಪು ಬಂತು ಬಂಗಾರಪ್ಪನ ಪೀರಿಯಡಲ್ಲೇ, ಆ ಟೀಚರ್ಸ್ನೆಲ್ಲ ತೆಗೆದಾಕಿದ್ರು, ಅದ್ರ ಬಗ್ಗೆ ಏನು ತಿಳ್ಕೊಂಡೆ ನೀನು? ಅರ್ಥ ಆಯ್ತಾ? ತಮಿಳುನಾಡಿನಲ್ಲಿ 50%ಗಿನ ಮೀಸಲಾತಿ ಜಾಸ್ತಿ ಇದೆ, ಹೆಂಗಾಯ್ತು? ಹಾಗಾದ್ರೆ ಮಹಿಳಾ ಮೀಸಲಾತಿ 33% ಇದೆ, ಅದು ಅಮೆಂಡ್ಮೆಂಟ್ ಆಗಿದೆಯಾ, ಅಮೆಂಡ್ಮೆಂಟ್ ಆಗಿಲ್ವೋ? ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗಿದೆಯಾ? ಅದೇನು ಎಕ್ಸಿಕ್ಯೂಟಿವ್ ಆರ್ಡ್ರ ಅಥವಾ ಅಮೆಂಡ್ಮೆಂಟ್ ಆರ್ಡರ್? ಎಕ್ಸಿಕ್ಯೂಟಿವ್ ಆರ್ಡರ್ ಬೇರೆ, ಅಮೆಂಡ್ಮೆಂಟ್ ಆರ್ಡರ್ ಬೇರೆ ಅಲ್ವಾ? ಇಂಥವೆಲ್ಲ ತಿಳ್ಕೊಳ್ಳುವಂಥ ಪ್ರಕ್ರಿಯೆ ಮೇಷ್ಟ್ರು ಹೆಚ್ಚು ಹೆಚ್ಚು ಹೋಗ್ಬೇಕು. ಅವಾಗ ಮಕ್ಕಳನ್ನ ಹೆಚ್ಚು ಹೆಚ್ಚು ನಾವು ಅವರಿಗೆ ತರಬೇತಿಯನ್ನು ಕೊಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಓದುವಿಕೆಗಳನ್ನ ನೀವು ತೊಡಗಿಸ್ಕೊಂಡ್ರೆ ನೀವು ಹೆಚ್ಚು ಹೆಚ್ಚು, ಯಾಕಂದ್ರೆ ಎಷ್ಟು ಚೆನ್ನಾಗಿ ಪ್ರೈಮರಿ ಶಾಲೆ ಮೇಷ್ಟ್ರು ಪಾಠ ಮಾಡ್ತಾರೋ ಅಷ್ಟು ಚೆನ್ನಾಗಿ ಆ ಮಗುವಿನ ಬೆಳವಣಿಗೆ ಆಗ್ತದೆ. ಆವಾಗ ಅವನು ಒಂದು ಮಿಡಲ್ ಏಜಲ್ಲಿ ತನ್ನ ಸದೃಢತೆಯನ್ನು ಕಂಡುಕೊಳ್ತಾನೆ, ಈ ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಆಗ್ತಾನೆ. ಆವಾಗ ಒಂದು ದೇಶ ನಿರ್ಮಾಣದ ಒಳಗಡೆ ಅವನು ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ, ಕಳ್ಳನಾಗಲ್ಲ, ಸುಳ್ಳನಾಗಲ್ಲ. ಯಾಕಂದ್ರೆ ಈ ದೇಶದ ಒಂದು ಡಿ ಗ್ರೂಪ್ನಿಂದ ಹಿಡಿದು ರಾಷ್ಟ್ರಪತಿವರೆಗೆ ನಿರ್ಮಾಣ ಮಾಡುವಂಥವ್ರು ಯಾರು? ನೀವು. ನನಗೆ ಎಷ್ಟೋ ಸರಿ ಎಲೆಕ್ಷನಿಗೆ ಬಂದಾಗ ಕೇಳ್ತಾ ಇರ್ತಾರೆ, ನಾವು ಎಲೆಕ್ಷನ್ ನಮ್ದೆಲ್ಲ ಆಫೀಸರ್ಸ್ಗಳಲ್ಲ, ನಾವು ರೆವಿನ್ಯೂ ಇಲಾಖೆ ಅಂತ.
ಅಲ್ಲೆಲ್ಲ ಬಂದರೆ ಸಾರ್ ಎಲೆಕ್ಷನ್ ಬೇಡ ಸರ್. ಅಲ್ರಿ, ನೀವೇ ಧೈರ್ಯ ತುಂಬಿರಿ, ಸೈನಿಕ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IAS ಆಗ್ಬೇಕು, KAS ಆಗ್ಬೇಕು, ನೀವು ಯಾಕೆ ಎದುರಿದ್ರಿ ಅಂದಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಭಾರಿ ಬೈದಿಲ್ಲ ಹೇಳ್ತಾರ. ಹೌದು, ಈ ಇದು ಬಂದು ಧೈರ್ಯ ತುಂಬಿ ನಮ್ಮನ್ನೆಲ್ಲ ಈ ಥರ ಆಫೀಸರ್ಸ್ಗಳನ್ನಾಗಿ ಮಾಡಿ ಕಳಿಸಿರ್ತೀರಿ, ಮತ್ತೆ ಯಾಕೆ ಎದುರ್ತೀರಿ ಅಂದ್ರೆ ಭಯದಲ್ಲಿ ಹೇಳ್ತಾರೆ. ನೀವು ಆ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ನೀವು ಮಾಡುವಂಥವ್ರೆ, ಯಾಕೆ ದೇಶ ನಿರ್ಮಾಣ ಆಗುವಂಥದ್ದೇ ನಿಮ್ಮಿಂದ ಸ್ಟಾರ್ಟ್ ಫ್ರಮ್ ನಿಮ್ಮೇಲೆ. ನೀವು ಏನು ಅಲ್ಲಿ ಬೇಸಿಕ್ ಫೌಂಡೇಶನ್, ಈ ಬಿಲ್ಡಿಂಗ್ ನಿಂತಿದೆ, ಎಲ್ಲಿಂದ ನಿಂತಿದೆ? ಫೌಂಡೇಶನ್ ಇಂದ ನಿಂತಿದೆ. ಫೌಂಡೇಶನ್ ಗಟ್ಟಿ ಇದ್ರೆ ಈ ಬಿಲ್ಡಿಂಗ್ ಒಳಗಡೆ ನೀವು ಅರಳುತ್ತದೆ, ಉಲ್ಲಸಿತವಾಗ್ತದೆ. ಆ ಸ್ಕೂಲಿನ ಸುತ್ತಮುತ್ತ ನೀವು ಎಷ್ಟು ಚೆನ್ನಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಅದನ್ನ ಫೀಲ್ಡನ್ನು ಚೆನ್ನಾಗಿಡ್ತೀರೋ, ಆವಾಗ ಫಸ್ಟ್ ನೀವು ಫ್ರೆಶ್ನೆಸ್ 10 ಗಂಟೆಗೆ ಹೋದ್ರೆ ಖುಷಿ ಇರಬೇಕು, ಹೌದಲ್ಲ? ಈಗ ನೀವು ಸ್ನಾನ ಮಾಡಲಿಲ್ಲ, ಸರಿಯಾಗಿ ಶೇವಿಂಗ್ ಮಾಡ್ಕೊಳ್ಳಿಲ್ಲ, ಏನೂ ಇಲ್ಲ, ಎಂಥದ್ದಿಲ್ಲ ಅಂದ್ರೆ ಏನಂತಾರೆ, 4-5 ದಿವಸ ನೀವು ಸ್ನಾನ ಮಾಡದೆ ಶೇವಿಂಗ್ ಬಿಟ್ಕೊಂಡೆಲ್ಲ ಮಾಡಿದ್ರೆ ಏನಾಗ್ತೀವಿ ನಾವು? ಕೆರ್ಕೊಳಕ್ಕೆ ಶುರು ಮಾಡ್ತೀವಿ, ಹುಚ್ಚಿನ ಥರ ಆಡೋಕೆ ಶುರು ಮಾಡ್ತೀವಿ, ಏನೋ ಮಾಡ್ತೀವಿ. ಹಾಗೆ ನೀವು ಸ್ಕೂಲಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ರೂಮಿನ ಕಾನ್ಸೆಪ್ಟು ಅಥವಾ ರೂಮಿನ ವಾತಾವರಣ, ಫೀಲ್ಡಿನ ವಾತಾವರಣಗಳು, ನೀವೆಲ್ಲರಲ್ಲಿ 3-4 ಜನ ಟೀಚರ್ಸ್ ಇರ್ತೀರಿ ಅಥವಾ 5 ಜನ ಇರ್ತೀರಿ, ಊರವರನ್ನ ತೊಡಗಿಸ್ಕೊಂಡು SDMನವ್ರನ್ನ ತೊಡಗಿಸ್ಕೊಂಡು ಮನಸ್ಸು ಮಾಡಬೇಕು. ಅದನ್ನ ಎಲ್ಲದೂ ಸರ್ಕಾರ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಬರೋಕ್ಕಾಗಲ್ಲ. ಅರ್ಥ ಆಯ್ತಾ? ನೀವು ಒಬ್ಬ ದೇಶ ನಿರ್ಮಾಣ ಯಾರಿಂದ ಆಗತ್ತೆ ಅಂತ ಹೇಳಿದ್ರೆ ಈ ದೇಶದ ಪ್ರಧಾನಿ ಅಥವಾ ಮುಖ್ಯಮಂತ್ರಿಗಳಿಂದ ಆಗಲ್ಲ. ಯಾರು ಅಲ್ಲಿ ಬೇಸಿಕ್ ಅವರು ಯೋಜನೆ ಮಾಡ್ತಾರೆ. ಸಂಸತ್ತು, ವಿಧಾನಸೌಧ, ಮುಖ್ಯಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿ ಎಲ್ಲರೂ ಅದನ್ನ ಒಂದು ಆಲೋಚನೆ ಮಾಡಿ ಹೇಗಿರ್ಬೇಕು ಅಂತ ಕಳಿಸ್ತಾರೆ. ಅಲ್ಲಿ ಅವರ ತಜ್ಞರೆಲ್ಲ ಇಟ್ಕೊಂಡು ಅದನ್ನು ನಿರ್ಮಾಣಕರ್ತ ಮಾಡೋದನ್ನ ಜಾರಿಗೆ ತರೋರು ಯಾರು? ನಾವು, ನೀವು. ಅದರಲ್ಲೂ ಒಂದು ಹಳ್ಳಿಯ ನಿರ್ಮಾಣದಲ್ಲಿ ಒಬ್ಬ ವಿಲೇಜ್ ಅಕೌಂಟೆಂಟು, ಗ್ರಾಮ ಪಂಚಾಯತಿ ಸೆಕ್ರೆಟರಿ, PDO, anganwadi teacher, primary ಶಾಲೆ ಟೀಚರು, ಆಮೇಲೆ ಕೃಷಿ ಅಧಿಕಾರಿಗಳು, ಇವರೆಲ್ಲರೂ ಒಗ್ಗಟ್ಟಾಗಿ ಒಂದು ಕೆಲಸ ಮಾಡಿದರೆ ಆ ಹಳ್ಳಿ ಅತ್ಯಂತ ಸುಂದರವಾಗಿರ್ತದೆ. ನೀವು ಶಿಕ್ಷಣದ ಮೂಲಕ, ಅವರ ಸ್ವಚ್ಛತೆಯ ಮೂಲಕ, ನೀರಿನ ಉಳಿತಾಯ ಮೂಲಕ ಒಂದು ಹಳ್ಳಿ ಒಂದು ಸುಂದರವಾದ ಹಳ್ಳಿ. ಗಾಂಧೀಜಿಯವರ ಪರಿಕಲ್ಪನೆ ಏನು ಹೇಳ್ತೀರಿ, ಅಥವಾ ಅಂಬೇಡ್ಕರರ ಒಂದು ಕಾನ್ಸೆಪ್ಟ್ ಪರಿಕಲ್ಪನೆ ಏನು ಹೇಳ್ತೀರಿ, ಕನಸುಗಳು ಏನು ಹೇಳ್ತೀರಿ, ಅವೆಲ್ಲ ಸಾಕಾರ ಆಗಬೇಕು ಅಂತ ಹೇಳಿದ್ರೆ ಒಂದು ಹಳ್ಳಿಯ ನಿರ್ಮಾಣದಲ್ಲಿ ಈ 5-6 ಜನ ಕೆಳಗಡೆ ನಿಂತು ಆ ಯೋಜನೆಗಳನ್ನು ಮುಟ್ಟಿಸಿ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ದೇಶಕ್ಕೆ ಒಂದು ಭದ್ರವಾದ ಬುನಾದಿ ಆಗುತ್ತೆ, ಆ ನಿರ್ಮಾಣದಲ್ಲಿ ಫೌಂಡೇಶನ್ ಗಟ್ಟಿ ಆಗುತ್ತೆ. ಇಲ್ಲದೆ ಹೋದ್ರೆ ಏನಾಗುತ್ತೆ ಅಂದರೆ ಅವರಷ್ಟಕ್ಕೆ ನನ್ನನ್ನು ನಾನು ಯೂನಿವರ್ಸಿಟಿ ನೋಡ್ತಾ ಇರ್ತೇನೆ, ಭಾಳಷ್ಟು ಜನ ಒಂದು 79% ಜನ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾರೆ, ಒಂದು 20-30% ಹೆಂಗೋ ಬಂದ್ವಿ, ಹೋದ್ವಿ, 10ರಿಂದ 5 ಡ್ಯೂಟಿ ಮಾಡಿದ್ವಿ, ಮಕ್ಕಿಕಾ ಮೆಕ್ಕಿ 2 × 2 4, 2 + 2 4 ಅಂದ್ಕೊಂಡು ಹೋದ್ರೆ ಏನು ಅದು?
ಒಂದಿಷ್ಟು ಬದಲಾವಣೆಗಳನ್ನು ನಮ್ಮಷ್ಟಕ್ಕೆ ನಾವೇ ತಂದ್ಕೊಳ್ಬೇಕು, ಮನಸ್ಸು ಮಾಡಬೇಕು. ಈಗ ನಾನು ಫಾರ್ ಎಕ್ಸಾಂಪಲ್ ಸರ್, ನೀವು ಆ ಥರ ಮಾಡ್ತಾರೆ ಅನ್ಸೋದು, ನಾನು ಯೂನಿವರ್ಸಿಟಿ ರಿಜಿಸ್ಟರ್ ಬೆಳಗ್ಗೆ ಎದ್ದೇಳ್ತೀನಿ, 6, 6:30 ರೆಡಿ ಆಗ್ತೀನಿ, ಹೋಗ್ತೀನಿ, ಹಾಸ್ಟೆಲ್ ಮಕ್ಕಳನ್ನ ಎಬ್ಬಿಸ್ತೀನಿ, ಅವ್ರು ಬನ್ನಿ ಹೊರಗಡೆ ಅಂತೀನಿ, ವ್ಯಾಯಾಮ ಮಾಡ್ರಿ ಅಂತೀನಿ, ಗಿಡಕ್ಕೆ ನೀರು ಹಾಕ್ರಿ ಅಂತೀನಿ, ಒಂದಿಷ್ಟು ಓದ್ರಿ ಅಂತೀನಿ, ಚರ್ಚಾಗೋಷ್ಠಿಯಲ್ಲಿ ತೊಡಗ್ರಿ ಅಂತೀನಿ. ನಾನು ಸಹ ಒಂದು ಚಲಿಕೆ ತೊಗೊತೀನಿ, ಸುತ್ತಲೂ ಒಂದು 20 ಗಿಡ ಗುಣಿ ಮಾಡ್ತೀನಿ, ನೀರು ಹಾಕ್ತೀನಿ. ಬರೇ ಬಳ್ಳಾರಿ ಜಾಲಿ ಇತ್ತು ನನ್ನ ಯೂನಿವರ್ಸಿಟಿ, ಈಗ ಒಂದು ಸುಂದರವಾಗಿ ನಿರ್ಮಾಣ ಆಗ್ತದೆ. ಒಂದಿಷ್ಟು ಕೆಲಸ ಮಾಡಬೇಕು, ನನಗೂ ವ್ಯಾಯಾಮ ಆತು, ನನ್ನ ಯೂನಿವರ್ಸಿಟಿನೂ ಸರಿ ಆಯ್ತು, ನನ್ನ ದೇಶಕ್ಕೆ ಒಂದಿಷ್ಟು ಕೊಡುಗೆ ಕೊಟ್ಟಂಗಾಯ್ತು. ನನ್ನ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು? ನಾನು ನನಗೆ ಸಂಬಳ ಕೊಡ್ತೈತೆ ನಿಜ, ನನ್ನ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು? ನನಗೆ ದೇಶ ಎಲ್ಲ ಕೊಟ್ಟಿದೆ, ಈ ಸಮಾಜ ಎಲ್ಲ ಕೊಟ್ಟಿದೆ, ಈ ಭೂಮಿ ತಾಯಿ ಎಲ್ಲ ಕೊಟ್ಟಾರ, ಈ ಪರಿಸರ, ಗಾಳಿ, ನೀರು, ಬೆಳಕು ನಮಗೆ ಎಲ್ಲದನ್ನು ತಂದ್ಕೊಟ್ಟಾವೆ, ನಾವು ವಾಪಸ್ ಏನು ಕೊಟ್ಟಿವಿ ಅನ್ನೋದ್ರ ಮೂಲಕ ನಮ್ಮನ್ನು ನಾವು ನಿರ್ಮಾಣ ಮಾಡ್ಕೊಳ್ಳೋದ್ರ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟರೆ ಎಲ್ಲರಿಗೂ ಸರ್ ಟೈಮ್ ಎಲ್ಲಿದೆ ಸರ್, ಅಡುಗೆ ಮಾಡ್ಕೋಬೇಕು, ಅದು ಮಾಡ್ಕೊ, ನಮಗೂ ಎಲ್ಲರಿಗೂ ಇದಾವೆ, ಯಾರಿಗಿಲ್ಲ, ಎಲ್ಲರ ಮನೆಯಲ್ಲೂ ಎಲ್ಲರ ದೋಸೆನೂ ತೂತೇನೆ, ಎಲ್ಲರ ಮನೆಯಲ್ಲೂ ಕಷ್ಟ ಇರ್ತವೆ, ಎಲ್ಲರಿಗೂ ಆರೋಗ್ಯ ಇರಲ್ಲ. ಹಂಗಾಗತ್ತೆ ಇವತ್ತು ಇಷ್ಟೊಂದು ಹಾಸ್ಪಿಟ್ಲ್ ಇರ್ತತೆ, ಎಲ್ಲದೂ ಇರ್ತದೆ. ಇಲ್ಲದ್ರೆ ಮತ್ತೆ ಹಾಸ್ಪಿಟ್ಲ್ ಇರ್ತಿದ್ದಿಲ್ಲ ಎಲ್ಲರಿಗೂ ಆರೋಗ್ಯ ಸರಿ ಇದ್ರೆ. ಪ್ರತಿಯೊಬ್ಬರಿಗೂ ಆರೋಗ್ಯ.
ಒಂದು ವ್ಯವಸ್ಥೆಯನ್ನ ಹೆಂಗೆ ಸುಧಾರಣೆ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ರುದ್ರೇಶ್ ಸಾಹೇಬ್ರೆ ಅತ್ಯುತ್ತಮ ಉದಾಹರಣೆ. ಅವರು ಯಾವ ರೀತಿ ನೇಚರ್ ಆಫ್ ವರ್ಕ್, ಅವ್ರದ್ದು ವರ್ಕ್ಮೆನ್ಶಿಪ್ ಹೆಂಗಿದೆ ಅಂತಂದರೆ ನಿಜಕ್ಕೂ ನಮಗೆಲ್ಲ ಒಂದು ಮಾದರಿ. ನಾವು ನಮ್ಮ ಲೈಫಲ್ಲಿ ನಮ್ಮ ಮೇಲಧಿಕಾರಿಗಳನ್ನ ಭಾಳ ಜನ ನೋಡ್ತೀವಿ, ಒಬ್ಬೊಬ್ರದ್ದು ಆ್ಯಟಿಟ್ಯೂಡ್ ಒಂಥರ ಇರುತ್ತೆ. ಸೊ ಅವರು ಪೂರ್ಣ ಪ್ರಮಾಣದಲ್ಲಿ ಪಾಸಿಟಿವ್ ಥಿಂಕಿಂಗ್. ನಮಗೆ ನಿಮ್ಮ CRP BRP ಗ್ರೂಪಲ್ಲಿ ನನ್ನ ಆ್ಯಡ್ ಮಾಡಿ ನಾನು ಮಾತಾಡಬೇಕು, ಆ ಸ್ಕೂಲ್ ಹೆಂಗೆ ಇಟ್ಕೋಬೇಕು, ಸ್ಕೂಲ್ ಎನ್ವೈರನ್ಮೆಂಟನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು, ಒಂದಷ್ಟು ಹಣ್ಣಿನ ಗಿಡಗಳನ್ನ ಹಾಕಬೇಕು, ನುಗ್ಗೆ ಗಿಡಗಳನ್ನ ಹಾಕಬೇಕು, ಒಂದಷ್ಟು ಚೆನ್ನಾಗಿ ಕೆಲಸ ಮಾಡುವ ಅವರ ಒಂದು ಉತ್ಸಾಹ ನೋಡಿದರೆ, ನಿನ್ನೆ ಅವರು ನಮಗೆ 7 ಗಂಟೆಗೆ ಸಭೆ ಮಾಡಿಬಿಟ್ಟು ರಾತ್ರಿ 9:30 ತನಕ ಅವ್ರ ಜೊತೆಗಿದ್ವಿ. ಒಂದು ಸ್ವಲ್ಪನೂ ಬೇಜಾರಾಗಲಿಲ್ಲ. ನಾವು 9:30 ತನಕ ಇವ್ರು ನಮ್ಮನ್ನು ಇಲ್ಲಿ ಇಟ್ಕೊಂಡ್ರಲ್ಲ ಅನ್ನೋ ಒಂದು ಸಣ್ಣ ಒಂದು ಮನಸ್ಸಿಗೆ ಭಾವನೆ ಬರಲಿಲ್ಲ. ಅಷ್ಟು ಸಂತೋಷವಾಗಿ ನಮ್ಮದು ಏನಾದರೂ ಶಾಲೆಗಳು ಮಾಡ್ತಾರೆ, ಅದನ್ನು ಬೇರೆಯವ್ರ ಹತ್ರ ಮಾತಾಡ್ಬಿಟ್ಟು ನಮಗೆ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತಾರೆ. ನಿಜಕ್ಕೂ ನಮಗೆಲ್ಲ ಭಾಳ ಪ್ರೇರಣೆ ಆಗಿದ್ದಾರೆ. ನಾನು ಭಾಳ ಸರಿ ಯೋಚನೆ ಮಾಡಿದ್ದೀನಿ, ಒಂದ್ಸರಿ ನಮ್ಮ ಎಲ್ಲ ನೌಕರರನ್ನ ಸೇರಿಸ್ಬಿಟ್ಟು ಆ ನೌಕರರ ಸೇವಾ ದಕ್ಷತೆಯ ಬಗ್ಗೆ ಒಂದು ಕಾರ್ಯಾಗಾರ ಥರ ಮಾಡಿ ಅದರಲ್ಲಿ ಅವರಿಗೊಂದು ಅವಧಿಯನ್ನು ಕೊಟ್ಟು ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಅವರು ಹೋದಂಥ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಆಮೇಲೆ ಅವರಿಗೆ ಸಂದಿರುವಂಥ ಪ್ರಶಸ್ತಿಗಳು, ತುಂಬ ಮುಖ್ಯಮಂತ್ರಿಯವರ ಪದಕಗಳು, ಪ್ರಶಸ್ತಿಗಳು, ಇನ್ನೊಂದು ಇದ್ದು.